ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಲಕ್ಷ್ಮೀ ಮಾತೆಗೆ ಸುವಾಸನೆ ಅಂದರೆ ಇಷ್ಟ. ಅದಕ್ಕೆ ಮುಸ್ಸಂಜೆ ಹೊತ್ತಿನಲ್ಲಿ ಮಲ್ಲಿಗೆ, ಗುಲಾಬಿಯ ಅಗರಬತ್ತಿಗಳನ್ನು ಹಚ್ಚಿಡಿ ಅಂತ ಹೇಳೋದು. ಇದರಿಂದ ಲಕ್ಷ್ಮೀ ಮಾತೆ ನಮ್ಮ ಮನೆಯ ಕಡೆಗೆ ಆಕರ್ಷಿತಳಾಗ್ತಾಳೆ. ಅದರಂತೆ ಸ್ವಚ್ಛತೆ ಲಕ್ಷ್ಮೀ ಮಾತೆಗೆ ಅತಿ ಪ್ರಿಯ. ನೀವು ಪರೀಕ್ಷಿಸಬಹುದು, ಎಲ್ಲಿ ಕಡುಬಡತನ ಇರುತ್ತೋ ಅಲ್ಲಿ ಅಸ್ವಚ್ಛತೆ ಇದ್ದೇ ಇರುತ್ತದೆ. ಇದೇ ಕಾರಣದಿಂದ ಅವರ ಮನೆಯಲ್ಲಿ ಹಣದ ಅಸ್ಥಿರತೆ ಇರುತ್ತದೆ. ಮೇಲಿಂದ ಮೇಲೆ ಮನೆಯನ್ನು ಸ್ವಚ್ಛಗೊಳಿಸಬೇಕು. ಶನಿವಾರದ ದಿವಸ ಮನೆ ಸ್ವಚ್ಛಗೊಳಿಸಲು ಯೋಗ್ಯವಾದ ದಿವಸ. ಗುರುವಾರ ಮನೆಯನ್ನು ಸ್ವಚ್ಛಗೊಳಿಸಕೂಡದು. ಈಗ ಹೇಳುತ್ತಿರುವಂತಹ ಈ ಉಪಾಯ ಲಕ್ಷ್ಮೀ ಮಾತೆಯನ್ನು ಆಕರ್ಷಿಸುತ್ತದೆ ಮತ್ತು ಮನೆಯಲ್ಲಿ ಹಣದ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ಈ ವಸ್ತುವಿನ ಸುಗಂಧ ಲಕ್ಷ್ಮೀ ಮಾತೆಗೆ ಅತಿ ಪ್ರಿಯ. ಈ ವಸ್ತುವಿನ ಹೆಚ್ಚಿನ ಬಳಕೆ ಹಣದ ವಹಿವಾಟನ್ನು ಹೆಚ್ಚಿಸುತ್ತದೆ. ಈ ವಸ್ತು ಯಾವುದು ಅಂತ ನೋಡೋಣ. ಲಕ್ಷ್ಮೀ ಮಾತೆಯನ್ನು ಪ್ರಸನ್ನಗೊಳಿಸಲು ಆಕಳಿನ ತುಪ್ಪದಲ್ಲಿ ಲವಂಗವನ್ನು ಹಾಕಿ ದೀಪವನ್ನು ಬೆಳಗಿಸ್ತೀವಿ. ಮಾತೆಗೆ ಆರತಿಯನ್ನು ಮಾಡುವಾಗ ಕರ್ಪೂರಕ್ಕೆ ಒಂದು ಏಲಕ್ಕಿ ಮತ್ತು 2 ಲವಂಗವನ್ನು ಹಾಕಬೇಕು. ಸ್ವಲ್ಪ ದಿವಸ ಈ ಪ್ರಯೋಗವನ್ನು ಮಾಡಿ ನೋಡಿ, ಅದ್ಭುತ ರಿಸಲ್ಟ್ ಸಿಗುತ್ತದೆ. ದಾಲ್ಚಿನ್ನಿ ಅಥವಾ ಚಕ್ಕೆ ಕೂಡ ಅಂತ ಕರೀತಾರೆ. ಈ ದಾಲ್ಚಿನ್ನಿಯ ಪರಿಣಾಮಕಾರಿ ಉಪಯೋಗ ಮತ್ತು ಪ್ರಭಾವಗಳನ್ನು ಇವತ್ತು ನೋಡೋಣ. ಲಕ್ಷ್ಮೀಕಾರಕ ವಸ್ತುಗಳಲ್ಲಿ ದಾಲ್ಚಿನ್ನಿಯ ಪ್ರಭಾವ ಅತಿ ಉತ್ತಮಕಾರಿಯಾಗಿದೆ. ನೀವು ಎಷ್ಟು ಹೆಚ್ಚಾಗಿ ಈ ದಾಲ್ಚಿನ್ನಿಯನ್ನು ಉಪಯೋಗಿಸ್ತೀರೋ ಅಷ್ಟು ಅದರ ಪ್ರಭಾವ ಹೆಚ್ಚಿಸುತ್ತದೆ. ಹಣದ ಸ್ಥಿರತೆ, ಹಣದ ವಹಿವಾಟು ಹೆಚ್ಚಾಗುತ್ತದೆ. ಡೈಲಿ ಅಡುಗೆಯಲ್ಲಿ, ಟೀಯಲ್ಲಿ, ದೀಪದಲ್ಲಿ, ಹೀಗೆ ನಿಮಗೆ ಯಾವುದರಲ್ಲಿ ಸಾಧ್ಯನೋ ಅಷ್ಟು ಹೆಚ್ಚಿನ ಪದಾರ್ಥಗಳಲ್ಲಿ ಒಂದು ಚಿಟಿಕೆಯಷ್ಟು ದಾಲ್ಚಿನ್ನಿಯ ಉಪಯೋಗವನ್ನು ಮಾಡಬೇಕು. ಇದರ ಜೊತೆಗೆ ಪೈರೈಟ್ ಸ್ಟೋನ್ ನಿಮ್ಮ ಹತ್ತಿರ ಇದ್ದರೆ ಒಂದು ಮಣ್ಣಿನ ಬೌಲ್ಗೆ ಅಕ್ಷತೆ, ನಾಣ್ಯಗಳು, ದಾಲ್ಚಿನ್ನಿ, ಈ ಇತರ ಇವುಗಳ ಜೊತೆಗೆ ಪೈರೈಟ್ ಸ್ಟೋನನ್ನು ಇಡಬೇಕು. ತೇಜಪತ್ರೆ ಅಂದರೆ ಪಲಾವ್ ಎಲೆ ಅಂತ ಕೂಡ ಕರೀತಾರೆ. ಅದರ ಮೇಲೆ ನಿಮ್ಮ ಆರ್ಥಿಕ ಇಚ್ಛೆಯನ್ನು ಬರೆದು ಈ ಬೌಲ್ಗೆ ಇಡಿ. ಡೈಲಿ ಅಗರಬತ್ತಿಯ ಹೊಗೆಯಿಂದ ಪೈರೈಟ್ ಸ್ಟೋನನ್ನು ಚಾರ್ಜ್ ಮಾಡಿದರೆ ಹಣದ ಆಕರ್ಷಣೆ ಹೆಚ್ಚುತ್ತದೆ. 20 ಗ್ರಾಂ ದಾಲ್ಚಿನ್ನಿಯ ಪುಡಿಯನ್ನು 11 ಶುಕ್ರವಾರ ಮನೆಯ ಮುಂಬಾಗಿಲಿನ ಹತ್ತಿರ ಒಳಮುಖವಾಗಿ ನಿಂತು ಕೈಯಲ್ಲಿ ಈ ಪುಡಿಯನ್ನು ಹಿಡಿದು ಮನೆಯ ಒಳಗೆ ಊದಬೇಕು. ಸಾಧ್ಯವಾದರೆ ಅದೊಂದು ದಿವಸ ಈ ದಾಲ್ಚಿನ್ನಿಯ ಪುಡಿಯನ್ನು ಹಾಗೆಯೇ ಇರಲಿ ಬಿಡಿ, ಕಸವನ್ನು ಗುಡಿಸಬೇಡಿ. 11 ಶುಕ್ರವಾರದ ಈ ಉಪಾಯ ನಿಮ್ಮ ಮನೆಯಲ್ಲಿ ಹಣವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ನಿಮ್ಮ ಎಲ್ಲ ಕಾರ್ಯಗಳಲ್ಲಿ ಸಫಲತೆ ಸಿಗುತ್ತದೆ. 40 ದಿವಸ ದಾಲ್ಚಿನ್ನಿಯ ಪುಡಿಯನ್ನು ಬೆಳಿಗ್ಗೆ ನೀವು ಸ್ನಾನ ಆದ ಮೇಲೆ ಮನೆಯ ಪ್ರತಿ ಮೂಲೆಯಲ್ಲಿ ಚಿಟಿಕೆಯಷ್ಟು ಹಾಕಬೇಕು. ರೆಮಿಡಿ ಈಸಿ ಎಷ್ಟೋ ಅಷ್ಟೇ ಎಫೆಕ್ಟ್ ಕೂಡ ಹೆಚ್ಚಾಗಿದೆ. ಈ ಉಪಾಯಗಳನ್ನು ಖಂಡಿತವಾಗಿಯೂ ಮಾಡಿ ನೋಡಿ, ನಿಮ್ಮ ಊಹೆಗೂ ಮೀರಿದ ಫಲ ನಿಮಗೆ ಸಿಗುತ್ತದೆ. ಶುಭವಾಗಲಿ. Bye, take care.